ಈಗ ಕುಮಾರಸ್ವಾಮಿ ಅವರ ವಿಚಾರ ಹೇಳ್ತಾ ಇದ್ದಾರೆ, ರಾಜ್ಯದ ಮಾಜಿ ಮುಖ್ಯಮಂತ್ರಿ. ಲೋಕಾಯುಕ್ತದಲ್ಲಿ ಎನ್ಕ್ವೈರಿ ನಡೆದಿತ್ತು, ಡೀಟೇಲ್ ಇದೆ. ಅವರು ಡೀಟೇಲ್ ಸುಮಾರು ಇಪ್ಪತ್ತ್ ಮೂರು ಹನ್ನೊಂದು ಇಪ್ಪತ್ತ್ ಮೂರರಂದು ಆ ಲೋಕಾಯುಕ್ತ ಅವರೇ Excellency the Governor of Karnataka ರಾಜ್ಭವನ್ಗೆ request of issue of prosecution sanction order in number sixteen, crime number sixteen bar two thousand fourteen, four twenty, four sixty five, four sixty eight, four nought nine, one twenty B, five eleven, I P C one eighty six, one thirty ಅಂತೇಳಿ P C Act nineteen eighty eight and twenty one and twenty three of M L D R nineteen fifty seven S T Lokayukta ಅಂತೇಳಿ ಅವರು ಸಬ್ಜೆಕ್ಟ್ ಮಾಡಿ the Special Investigation Team Karnataka Lokayukta was constituted D P R so and so dated twenty four one two thousand four to investigate the case of illegal iron ore mining sanctioned in Karnataka Lokayukta report twenty-two eleven two thousand thirteen and six six two thousand. In this regard, investigation officer of the S I T after uh, conclusion of the investigation, crime number sixteen bar two thousand four, read with uh, four twenty, four sixty-five, four sixty-eight, four oh nine, one twenty B ಅಂತೆಲ್ಲ ಬರೆದು with reference to the seeking sanction to prosecute Shri Kumaraswamy, the then the Chief Minister of Karnataka, under the one ninety-seven I P C uh, with nineteen of the P C Act ninety-eight ಅಂತ ಹೇಳಿ ಅವ್ರು ಮಾಡಿ ಅವರು you are hereby requested to accord sanction ಅಂತ ಅಂದ್ಬಿಟ್ಟು ಒಂದು ರಿಕ್ವೆಸ್ಟ್ ಮಾಡಿ ಕಳಿಸಿದ್ದಾರೆ. ಅದಲ್ಲದೆ ಒಂದು ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ, ಇನ್ನೊಂದು ಜನಾರ್ದನ್ ರೆಡ್ಡಿ ಅವರು ಇದೇ ರೀತಿ ಹದಿಮೂರು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಳಿಸ್ಕೊಟ್ಟಿದ್ದಾರೆ. ಇನ್ನೊಂದು ಆ, ಭೀಮಪ್ಪ ಗುಂಡಪ್ಪ ಸಮಾಜ ಸೇವಕರು ಶಶಿಕಲಾ ಜೊಲ್ಲೆ ಅವರ ಮೇಲೆ ಒಂಬತ್ತು ಹನ್ನೆರಡು ಇಪ್ಪತ್ತೊಂದರಂದು ಅದು ಕೂಡ ತನಿಖೆ ಮಾಡ್ಬಿಟ್ಟು ಅದು ಕೂಡ ಪ್ರಾಸಿಕ್ಯೂಟ್ ಪರ್ಮಿಷನ್ ಕೊಡ್ಬೇಕು ಅಂತ ಅದು ಕೂಡ ಒಂದು ಕಳಿಸ್ಕೊಟ್ಟಿದ್ದಾರೆ. ಅದಲ್ಲದೆ ನಿರಾಣಿಯವರು ನಿರಾಣಿ ನಿರಾಣಿ ಅವರ ಮೇಲೂ ಕೂಡ ಅದು ಕೂಡ ಬರೆದು ಅವರು ಸುಮಾರು ಒಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೊಂದು ಆ ಅದು ಅದು ಕೂಡ ಅವರು ಒಂದು ನಿರಾಣಿ ಅವರ ಮೇಲೆ ಕೂಡ ಹದಿಮೂರು ಐದು ಎರಡ್ ಸಾವಿರದ ನಾಲ್ಕು ಅದೆಲ್ಲ ಕೂಡ ಕೆಲವೆಲ್ಲ ಲೆಟರ್ಸ್ ಎಲ್ಲ ನಮ್ಮ ಹತ್ರ ದಾಖಲೆಗಳು ಕೂಡ ಸಮೇತ ಇದೆ, ಮಾಡಿ ಕಳಿಸ್ಕೊಟ್ಟಿದ್ದಾರೆ. ಅವೆಲ್ಲ ಕಳಿಸ್ಕೊಟ್ಬಿಟ್ಟು ಎನ್ಕ್ವೈರಿಗಳು ನಡೆದಿದೆ. ಒಂದ್ ಸ್ಟೇಜ್ ಅಲ್ಲಿ ಮಾಡಿ ಪರ್ಮಿಷನ್ ಮಾಡಿ ಪ್ರಾಸಿಕ್ಯೂಷನ್ ಕೇಳಿದ್ದಾರೆ. ಈ ಕೇಳಿದಂತ ಸಂದರ್ಭದಲ್ಲಿ ಅವೆಲ್ಲ ಇನ್ನ ಏನು ತೀರ್ಮಾನ ಇಲ್ಲ. ನಾನು ಹೋದ್ ಕ್ಯಾಬಿನೆಟ್ ಪ್ರೆಸ್ ಕಾನ್ಫರೆನ್ಸ್ ಹೇಳಿದಂಗೆ ಒಂದೇ ದಿನ ವಿತ್ ಇನ್ ಟ್ವೆಂಟಿ ಫೋರ್ ಅವರ್ಸ್ ಒಂದು ಲೆಟರ್ ಬರ್ತದೆ. ಇಮಿಡಿಯೇಟ್ ಆಗಿ ಗವರ್ನರ್ ಸಾಹೇಬರು ಆ, ಮು- ಮುಖ್ಯಮಂತ್ರಿಗಳಿಗೆ ನೀವು ಇದಕ್ಕೆ ಉತ್ತರ ಕೊಡಿ ಅಂತ ಕೇಳ್ತಾರೆ. ಶೋಕಾಸ್ ನೋಟಿಸ್ ಕೇಳ್ತಾರೆ. ನಾವು ಅದಕ್ಕೆ ಹೇಳಿದ್ದೇವೆ, you can't within twenty four hours, ಇನ್ನೂರು ಪೇಜ್, ನೂರ ಐವತ್ತು ಪೇಜ್ ಇದೆ, ಏಕಾಏಕಿ ಟ್ವೆಂಟಿ ಫೋರ್ ಅವರ್ಸ್ ಬರಕ್ಕಿಂತ ಮುಂಚಿತವಾಗಿ ನೀವು ಲೆಟರ್ ಮಾಡೋಕ್ಕಾಗಲ್ಲ. This has to be enquiry ಆಗ್ಬೇಕು ಅಂತ ಹೇಳಿ, ನೀವು ದಯವಿಟ್ಟು ಇದನ್ನ ಗೌರವಯುತವಾಗಿ ಅದನ್ನ ತಿರಸ್ಕರಿಸಬೇಕು ಅಂತ ಹೇಳಿ ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ. ಆ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು ಅವರು ಅದಕ್ಕೆ ತಿರಸ್ಕಾರ ಮಾಡಿ ಇವತ್ತು ಅವರು ಈ ಪತ್ರವನ್ನ ಆ, ಆ, ಇವ್ರ ಕೈಲಿ, ಅವರ ಸೆಕ್ರೆಟರಿ ಪ್ರಭುಶಂಕರ್ ಅವರ special secretary governor of Karnataka ಅವ್ರ ಕೈಲಿ ಆ, ನಾವು ಏನು ಆ, ಆ, Pradeep Kumar S P, D J Abraham ಮತ್ತು ಸ್ನೇಹಮಯಿ ಕೃಷ್ಣ ಅವರು ಅಲಿಗೇಷನ್ ಮಾಡಿದ್ದಾರೆ. ಈ ದೃಷ್ಟಿಯಿಂದ ನಾನು ಪರ್ಮಿಷನ್ ನ ತನಿಖೆ ಮಾಡಲಿಕ್ಕೆ I hereby accord sanction against Chief Minister Siddaramaiah under one seventeen A one seventeen A ಅಂದ್ರೆ ಅದೊಂದು seventeen A, sorry, seventeen A ಅಂದ್ರೆ ಅದೊಂದು ಎನ್ಕ್ವೈರಿ ಮಾಡ್ಲಿಕ್ಕೆ ಮತ್ತು ನೈನ್ಟೀನ್ ನೈನ್ಟಿ ಏಟ್ ಇದ್ರ ಪ್ರಕಾರ ಮತ್ತು ಒನ್ ಟೂ ಒನ್ ಏಟ್ ಪ್ರಕಾರ, ಭಾರತೀಯ ನಾಗರಿಕ ಸುರಕ್ಷಣಾ ಸಮಿತಿ ಪ್ರಕಾರ ಇದಕ್ಕೆ ಮಾಡಬೇಕು ಅಂತ ಹೇಳಿ ಕೊಟ್ಟಿದ್ದಾರೆ.